ಮನವಿ ಪತ್ರ ಸಲ್ಲಿಸ್ತಾ ಇದ್ದೀವಿ. ಅದು ಏನು ಕಾರಣ ಏನಪ್ಪ ಅಂತಂದರೆ, ನಗರದ ಬಸವಣ್ಣ ಕೆನಾಲ್ ದೋಬಿಘಾಟ್ ಮಾರ್ಗ ಮಧ್ಯದಲ್ಲಿ ಕುವೆಂಪು ವಿಶ್ವವಿದ್ಯಾಲಯ ಎದುರುಗಡೆ ಇರುವಂತಹ ವಿದ್ಯುತ್ ಕಂಬಗಳು ನೆಲಕ್ಕೆ ಉರುಳುವ ಹಂತದಲ್ಲಿದ್ದು ಇವುಗಳನ್ನು ಸರಿಪಡಿಸುವ ಎಂಬುದು ದೂರು. ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ದಲಿತ ಸೇನೆ ವಿಜಯನಗರ ಜಿಲ್ಲಾ ಸಮಿತಿ ವತಿಯಿಂದ ತಮ್ಮಲ್ಲಿ ಸಲ್ಲಿಸುವ ದೂರು ಏನೆಂದರೆ, ಹೊಸಪೇಟೆ ನಗರದ ಸ್ವಾದಿ ಮಾರುಕಟ್ಟೆ ಬಸವಣ್ಣ ಕೆನಾಲ್ ಪೂರ್ವಕ್ಕೆ ಹೋಗುವ ದೋಬಿಘಾಟ್ ಮಾರ್ಗ ಮಧ್ಯದಲ್ಲಿ ದಾರಿಯ ಎಡಭಾಗದಲ್ಲಿ ವಿದ್ಯುತ್ ಕಂಬ ಕಂಬದ ಸಂಖ್ಯೆ ಟಿ ಎನ್ ಅರವತ್ತಾರು ಮತ್ತು ಟಿ ಎನ್ ಅರವತ್ತೇಳು ಕಂಬಗಳು ಮತ್ತು ಇತರೆ ಕಂಬಗಳು ಮತ್ತು ಈ ಮಾರ್ಗದಲ್ಲಿರುವ ಇತರೆ ವಿದ್ಯುತ್ ಕಂಬಗಳು ಮಳೆ ಮತ್ತು ಗಾಳಿಯಿಂದಾಗಿ ನೆಲಕ್ಕೆ ಉರುಳುವ ಸಂಭವ ಇರುತ್ತದೆ. ಈ ಕಂಬಗಳು ಹೆಚ್ಚಿನ ವಿದ್ಯುತ್ ಪ್ರವಹಿಸುತ್ತಿರುವ ತಿರುತ್ತವೆ ಹಾಗೂ ಈ ರಸ್ತೆಯಲ್ಲಿ ಸಾರ್ವಜನಿಕರ ದಟ್ಟಣೆ ಅತಿ ಹೆಚ್ಚಾಗಿ ಇರುತ್ತದೆ.
ಹಿಂದಕ್ಕೆ ಹೋಗೋಣ. ಹನುಮಂತ ಕಾಣಬೇಕು.
ಒಂದು ವೇಳೆ ಸದರಿ ಕಂಬಗಳು ನೆಲಕ್ಕೆ ಉರುಳಿದರೆ ಇದರಿಂದ ಅಪಾರ ಪ್ರಮಾಣ ಹಾನಿಯಾಗುತ್ತದೆ. ಆದ್ದರಿಂದ ತಾವುಗಳು ಕೂಡಲೇ ಸ್ಥಳ ಪರಿಶೀಲನೆ ಮಾಡಿ ಸದರಿ ಕಂಬಗಳನ್ನು ನೆಲಕ್ಕೆ ಉರುಳದಂತೆ ಸರಿಪಡಿಸಿ ಸೂಕ್ತ ವಿದ್ಯುತ್ ಕಂಬಗಳ ವ್ಯವಸ್ಥೆ ಕಲ್ಪಿಸಿ ಇಲ್ಲಿನ ಸಾರ್ವಜನಿಕರಿಗೆ ಸಂಚರಿಸಲು ತೊಂದರೆಯಾಗದಂತೆ ಕ್ರಮ ಕೈಗೊಳ್ಳಬೇಕೆಂದು ದಲಿತ ಸೇನೆ ವಿಜಯನಗರ ಜಿಲ್ಲಾ ಸಮಿತಿ ವತಿಯಿಂದ ಈ ದೂರನ್ನು ನೀಡುತ್ತಿದ್ದೇವೆ. ಒಂದು ವೇಳೆ ತಾವುಗಳು ಸದರಿ ವಿದ್ಯುತ್ ಕಂಬಗಳನ್ನು ಸರಿಪಡಿಸದೇ ಇದ್ದಲ್ಲಿ ಮುಂದಿನ ಅನಾಹುತಗಳಿಗೆ ಜೆಸ್ಕಾಂ ಇಲಾಖೆ ನೇರ ಹೊಣೆಯಾಗುತ್ತದೆ ಎಂದು ತಮ್ಮಲ್ಲಿ ವಿನಂತಿಸಿ ಮನವಿ ಮನವಿ ಮಾಡ್ತೀನಿ.
ಸರ್, ಈ ಈ ರೀತಿ ಪವರ್ ಲೈನ್ ಸರ್ವಿಸ್ ಲೈನ್ ಕೆಳಗಿದೆ ಮತ್ತು ಕೆನಾಲ್ ಇದೆ ಸರ್.
ಪವರ್ ತರ್ಟಿ ತ್ರೀ ಈ ಕಡೆಗೆ ಬಿದ್ದರೆ ಮನೆಗಳ ಕಡೆ ಮನೆಗಳ ಬೀಳ್ತವೆ. ಇಲ್ಲಿ ಕಡೆ ರಸ್ತೆ ರಸ್ತೆಯಲ್ಲಿ ಎಲ್ಲ ಸಾರ್ವಜನಿಕರು ತಿರುಗಾಡ್ತಕ್ಕಂಥದ್ದು ಈಗಾಗಲೇ ಆ ಪೂರ್ತಿ ಬಂದ್ಬಿಡುತ್ತೆ ಸರ್, ತೊಂದರೆ.
ಅದೇ ಇದು ತರ್ಟಿ ತ್ರೀ ಕೆ ಲೈನ್, ಇದು ನಮ್ಮ ವ್ಯಾಪ್ತಿ ಬರಲ್ಲ.
ಹಾಂ ಸರ್, ಹ್ಞೂ ಹ್ಞೂ ಸರ್,
ಇದಕ್ಕೆ ಇದಕ್ಕೆ ನನ್ನಂಗೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಬಳ್ಳಾರಿ ಇರ್ತಾರೆ, ಚಂದ್ರಶೇಖರ್ ಅಂತ.
ಹ್ಞೂ ಸರ್, ಹ್ಞೂ ಹ್ಞೂ ಸರ್. ಆದರೆ ಈಗ ನಮಗೆ ಓಕೆ ಸರ್, ಓಕೆ.
ನಾವು ಅವ್ರಿಗೆ ಫಾರ್ವರ್ಡ್ ಮಾಡ್ತೀವಿ. ಹಾಂ, ಅವ್ರು ಫಾರ್ವರ್ಡ್ ಮಾಡ್ತೀವಿ, ಫಾಲೋ ಮಾಡ್ತೀವಿ.
ಹ್ಞೂ ಹ್ಞೂ
ನಾವು ಹೇಳ್ತೀವಿ.
ಹ್ಞೂ
ಈ ಒಂದು ವಿಷಯ ಬಾ, ಈ ಕಡೆ ಬರ್ರಿ.
ಅಲ್ಲ, ಎಲ್ಲರೂ ಬರ್ಬೇಕಪ್ಪ, ಎಲ್ಲರೂ ಬರ್ಬೇಕು.
ಬಾ ಶಿವಪ್ಪ, ಅಮ್ಮ ಬಾ, ಮುಂದಕ್ಕೆ ಬಾ, ಮುಂದಕ್ಕೆ ಬರ್ರಿ.
ಸರ್ ಬರ್ರಿ ನೀವು.
ಬಾ ಅಮ್ಮ.
ಹೋಗ, ಆ ಕಡೆಗೆ ಹೋಗು.
ಅಮ್ಮ ಬಾ ಅಮ್ಮ.
ನೀನು ನಡೀಲಿ, ನೀನು ನಡಿ, ನಾವು ಕೆಲಸ ಮಾಡ್ತೇವೆ.
ಬಾ. ಬರ್ರಿ ಬಾ.
ಅಲ್ಲಿ ಎಲ್ಲರೂ ಬರ್ಬೇಕು.
ಹಾ.
ಕೊಡುತ್ತೆ.
ಕೈದೆ.
ಇಲ್ಲ, ಮಾತಾಡ
ರಿಪೋರ್ಟ್ ಪಾಸ್ ಮಾಡ್ತೀವಿ, ಎಲ್ಲ ಮಾತಾಡ್ತೀವಿ.
ಯಾರು ಬರಂಗಿಲ್ಲ ಅಂತ.
ನಾವು ಫಾಲೋ ಮಾಡ್ತೀವಿ. ಕೆನಾಲ್ ಮೇಲೆ ಇದಾವಲ್ಲ,
ಮೇನ್ ರೋಡ್
ತರ್ಟಿ ಕೆ
ಒಳಗೆ ಮೇನ್ ರೋಡ್.
ಇಂದಿರಾ ಲೈನ್.
ಮೂಲ ದಲಿತ.